ಇಲ್ಲಿ ಮುಂದೊಂದು ಕೆರೆ ಬರುತ್ತಲ್ಲ, ನಿಮ್ಗೆ ಇಂಪ್ರೂವ್ಮೆಂಟ್ ಆಗಲ್ವಾ?
ಇಲ್ಲ ಇಲ್ಲ, ನಾವು ಅತ್ಲ ಕೆಳಗಾಗತ್ತೆ, ಇತ್ಲಾಗ ಇತ್ಲ ಮ್ಯಾಕ್ ಇರ್ಬೇಕು ಕೆರೆ, ಹಂಗಿದ್ರೆ ಬರ್ತಾವ.
ಹ್ಮ್ ನಿಮ್ಗೆ ಅದರಿಂದ ಏನು ಉಪಯೋಗ ಆಗಲ್ಲ?
ಇಲ್ಲ ಇಲ್ಲ ಇಲ್ಲ, ಹಳ್ಳ ಹೋದ್ರು ಬರಲ್ಲ ನಮ್ಗೆ.
ಹಾಂ ಹಾಂ
ಈ ಕಡೆ ಸಂಗೇನಹಳ್ಳಿ ಕೆರೆ ತುಂಬಿದ್ರೆ ಏ ಮೂರು ದಿವಸ ನಾಲ್ಕು ದಿವ್ಸಕ್ಕೆ ಒಂದು ಐದು ದಿವ್ಸಕ್ಕೆ ಒಂದ್ಸರಿ ಬಿಡ್ಬೇಕು.
ಹ್ಮ್ ಈಗ
ಫಸ್ಟಿಗೆ ಮೂರು ಸಲ ಮೂರು ಮೂರು ಸಲ ಬಿಡ್ತೀವಿ, ಎರಡು ದಿವ್ಸಕ್ಕೆ ಒಂದ್ಸರಿ.
ಹಾಂ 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 ಆಯ್ತು.
ಕ್ವಾಲಿಟಿ ಇದೇ ತರ ಇರಬೇಕು.
ಹಾಂ ಹಾಂ
ಸೀವುಡು ಸ್ವಲ್ಪ ದಪ್ಪನೇ ಇರ್ಬೇಕು, ದಪ್ಪ ಇರ್ಬೇಕು.
ದಪ್ಪನೇ ಇರ್ಬೇಕು. ಈಗ ಪ್ರೆಸೆಂಟ್ ಈಗ ಏನು ಕೇಳ್ತಾರೆ, ಒಳ್ಳೆ ಕ್ವಾಲಿಟಿ,
ಈಗ ಈಗಿರೋದು ಒಳ್ಳೆ ಕ್ವಾಲಿಟಿನೇ
ಒಳ್ಳೆ ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿ.
ಯಾವ ಟಾಪ್ ಕ್ವಾಲಿಟಿ.
ಇದು.
ನಾವು ನಾಲ್ಕು ಮೂರುವರೆ ಮೂರು ಗಂಟೆಗೆ ಬರ್ತೀವಿ, ಐದು ಆರು ಗಂಟೆ ತನಕ ಕಿತ್ಕೊಂಡು ಹೋಗ್ತೀವಿ ಅಣ್ಣ.
ಹಾಂ
ಒಂದು ಐನೂರು ಆರ್ನೂರು ಸೀಡ್ ಕಿತ್ಕೊಂಡು ಹೋಗ್ತೀವಿ.
ಅಕ್ಕ ನೀವು ಎಷ್ಟು ಹ್ಞೂ
ಇದು ಒಂದೇ ಕೆಲಸ ಮಾಡಲ್ಲಲ್ಲ.
ಅದೊಂದ್ ಸ್ವಲ್ಪ ಇದೊಂದ್ ಸ್ವಲ್ಪ ಮಾಡ್ಕೊಂತೀವಲ್ಲ.
ಈಗ ಕರೆಂಟ್ ಬಂದಾಗ ನೀರು ಕಟ್ತೀವಿ, ಆಮೇಲೆ
ಹ್ಞೂ ಹ್ಞೂ
ಹೊಲಕ್ಕ ನಾವ್ ಇಬ್ಬರೇ ಆದ್ರೆ ಒಂದ್ ಎಂಟು ಎಂಟು ಗಂಟೆಯಿಂದ ಬಂದ್ರೆ ಸಂಜೆ ನಾಲ್ಕು ಐದು ಗಂಟೆಗೆ ಒಂದ್ ಎಂಟು ಹತ್ತು ಗಂಟೆಗೆ ಕೊಯ್ತೀವಿ ನಾವ್ ಇಬ್ಬರೇ ಆದ್ರೆ, ಇಬ್ಬರೇನೆ.
ನೀರಾದ್ಮೇಲೆ ಇದನ್ನ ಕೇಳ್ತೀವಿ.
ಇದ್ದೀರಾ?
ಈಗ ಸೊಪ್ಪು ಮೆಂತ್ಯ ಪಲ್ಕ
ಹಾಂ ಹಾಂ
ಸಬ್ಸಿಗೆ ಸೊಪ್ಪು,
ಮೆಂತ್ಯ ಸೊಪ್ಪು ಬೆಳಿತೀವಿ,
ಹಾಂ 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 ಓಕೆ ಓಕೆ
ಕಿರುಸಾಲೆ,
ಕಿರಿಕ್ಸಾಲೆ ಸೊಪ್ಪಿನ ಏನೈತೆ ಐಟಮ್ಸ್ ಎಲ್ಲ ಬೆಳಿತೀವಿ.
ಹಾಂ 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 ಓಕೆ ಅಣ್ಣ, ಮೂವತ್ತು ದಿವಸ ಇಪ್ಪತ್ತು ದಿವಸಕ್ಕೆ ಓಕೆ.
ಇಪ್ಪತ್ತು ದಿವಸಕ್ಕೆ ಮೆಂತ್ಯ ಬರುತ್ತೆ, ಮೆಂತ್ಯ ಬರುತ್ತೆ.
ಪಾಲ್ಕ
ಪಾಲಕ ಒಂದು ತಿಂಗಳ ಮೇಲೆ ಹತ್ತು ದಿವಸ ಆಗ್ಬೇಕು.
ತಿಂಗಳ ಮೇಲೆ ಹತ್ತು ದಿವಸ,
ಇದು ಸಬ್ಸಿಗೆ,
ಸಬ್ಬಕ್ಸಿನೂ ಒಂದುವರೆ ತಿಂಗಳು ಆಕತ್ತೆ.
ಒಂದೂವರೆ ತಿಂಗಳು ಬೇಕಿದು.
ಕೊತ್ತಂಬರಿ
ಕೊತ್ತಂಬರಿ ಈಗ ಬರೋದಿಲ್ಲ ಜಾಸ್ತಿ, ಅದು ಇಪ್ಪತ್ತೈದು ಒಂದು ತಿಂಗ್ಳಿಗೆ ಬರುತ್ತೆ.
ಒಂದು ತಿಂಗಳಿಗೆ ಬರುತ್ತೆ.
ಹ್ಮ್
ಮೆಂತೆನೇ ಇಪ್ಪತ್ತು ದಿವಸ ಬಂದ ಇಪ್ಪತ್ತು ತಿಂಗಳು.
ಹಾಂ ಇದು
ಇದು ಈಗ ಮಡಿ ಕುಂಟೆ ಹೊಡಿತೀವಿ, ಕುಂಟೆ ಹೊಡೆದ್ಮೇಲೆ ನಡ ಅಂತ ಚೆಲ್ತೀವಿ.
ಹಾಂ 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 ಹಾಂ
ಆಮೇಲೆ ಒಂದು ನಿಮ್ಮ ಬೀಜ ಚೆಲ್ಲಿದ ಮೇಲೆ ಒಂದ್ಸರಿ ಕುಂಟೆ ಹೊಡಿತೀವಿ.
ಹ್ಞೂ ಓಕೆ. ಅಣ್ಣಾರ, ಇವತ್ತು ಏನು ಸಬ್ಬಕ್ಕಿ ಸೊಪ್ಪು ಬೆಳೆದಿರ, ಸಬ್ಬಕ್ಕಿ ಸೊಪ್ಪು ಕೇಳ್ತಿದ್ರ ಮಾರ್ಕೆಟ್ ನಾಳೆ ಬೆಳಗ್ಗೆ ಕಳ್ಸಕ್ಕೆ, ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡ್ಬಂತ್ರಿ.
ಆಯ್ತು.
ನಿಮ್ದು ಹೆಸರು ಊರು ಪರಿಚಯ ಮಾಡ್ಕೊಳ್ರಣ.
ಹಾಂ ಹಾಂ ತಿಪ್ಪೇಸ್ವಾಮಿ, ಹಂಪೈನ ಮಾಳಿಗೆ.
ನಿಮ್ಮ ಹೆಸರಣ್ಣ? ಯಾವ ಊರು ಬರುತ್ತಣ್ಣ? ಚಿತ್ರದುರ್ಗ ಹತ್ರ ಬರುತ್ತಲ್ಲ.
ಹಾಂ, ಹಂಪೈನ ಮಾಳಿಗೆ.
ಹಾಂ ಓಕೆ ಅಣ್ಣ, ಇದು ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತೆ ನಿಮ್ದು?
ನಮ್ಮದು ಮೂರು ಕ ಮೂರು ಮೂರು ಎಕರೆ ಐದು ಗುಂಟೆ ಬರುತ್ತೆ.
ಮೂರು ಎಕರೆ ಐದು ಗುಂಟೆ.
ಐದು ಗುಂಟೆ.
ಹಾಂ ಓಕೆ ಅಣ್ಣ, ಇದು ಯಾವ ಥರ ಜಮೀನು? ಕಪ್ಪ ಕೆಂಪು ನೆಲ, ಕಲ್ಲ?
ಕೆಂಪು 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 ನೆಲ ಇದು.
ಕೆಂಪು ನೆಲ.
ಕೆಂಗ್ಲು ಅಂತೀವಿ, ಕೆಂಪು ಕೆಂಪು ನೆಲನೂ ಅಂತೀವಿ.
ಹಾಂ ಹಾಂ ಓಕೆ, ಕೆಂಗ್ಲು ಅಂತ ಕರೆದು ಬಿಡೋಣ. ಆ ಸ್ನೇಹಿತರೆ, ನಮ್ಮ ಕಡೆ ಕೆಂಪು ನೆಲನ ಕೆಂಗ್ಲು ಅಂತಾರೆ.
ಹಾಂ, ಕೆಂಗ್ಲು ಅಂತಲೇ ಕರಿ. ಹಾಂ ಹಾಂ, ಅದೇ ಕೆಂಗ್ಲು ಇದು.
ಓಕೆ ಓಕೆ ಅಣ್ಣ, ಕೆಂಗ್ಲು ಭೂಮಿ ಸೊಪ್ಪು ಬೆಳೆಯೋಕೆ ಎಷ್ಟು ಚೆನ್ನಾಗಿ ಅನ್ಸುತ್ತೆ? ಯಾವ ಸೊಪ್ಪು ಭಾಳ ಚೆನ್ನಾಗಿ ಬರುತ್ತೆ? ಎಲ್ಲವೂ ಬರ್ತಾವ?
ಎಲ್ಲ ಬರ್ತವೆ.
ಎಲ್ಲ
ಅದ್ರ ಮೇಲೆ ನಾವು ಏನು ಗೊಬ್ಬರ ಏನು ಗೂಡು ತಾಕತ್ ಕೊಡ್ತೀವೋ ಆ ಥರ ಬರ್ತತಿ.
ಹಾಂ ಹಾಂ ಹೌದಾ?
ಹಾಂ, ಮಳೆಗಾಲದಾಗೆ ಸ್ವಲ್ಪ ಇದು ಕೆಂಪಗಾಗ್ತತ್ ಮಣ್ಣಿಗೆ.
ಹಾಂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಎರೆನೆಲ ಆದ್ರೆ ಚೆನ್ನಾಗೆ ಮಣ್ಣು ಮಿತು ಇರುತ್ತಲ್ಲ, ಜಲ್ದಿ ಬರುತ್ತದು.
ಹ್ಞೂ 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 ಮಳೆಗಾಲದಾಗೆ ಈ ಟೈಮಾಗ ಇದೆ ಚೆನ್ನಾಗೆ.
ಅದೇ ಅದೇ ಇದೇ ಚೆನ್ನಾಗಿ.
ಹಾಂ ಹಾಂ ಓಕೆ ಅಣ್ಣ, ಈ ಸೊಪ್ಪು ಎಷ್ಟು ವರ್ಷದಿಂದ ಬೆಳಿತೀರಣ್ಣ?
ಈಗ ಒಂದ್ ಎರಡು ವರ್ಷದಿಂದ ಬೆಳಿತೀವಣ್ಣ.
ಎರಡು ವರ್ಷದಿಂದ ಸ್ಟಾರ್ಟ್ ಮಾಡಿದ್ರಾ?
ಹ್ಮ್
ಹಾಂ, ಮೊದಲು ಇಲ್ಲಿ ನಿಮ್ಮ ಹಳ್ಳಿ ಸುತ್ತಮುತ್ತೆಲ್ಲ ಸೊಪ್ಪುಗಳು ಬೆಳೆಯಾರ?
ಎಲ್ಲ ಶೇಂಗಾನೇ ಹಾಕ್ತಿದ್ದು.
ಶೇಂಗಾನೆ ಹಾಕ್ತಿದ್ದು.
ಹ್ಮ್
ಹಾಂ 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 ಓ
ಮೊದ್ಲು ಮಳೆ ಇದ್ದಿಲ್ಲಲ್ಲ, ಮಳೆಗಾಲಕ್ಕೆ ಶೇಂಗಾ ಬೆಳಿತಿದ್ವು.
ಹಾಂ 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 ಓಕೆ ಅಣ್ಣ, ಈಗ ನಿಮ್ಮ ಹೊಲ್ದಾಗ ಹಿಂದ್ಗಡೆ ಅಲ್ಲಿ ಪಾಲಕ್ ಸೊಪ್ಪು ಕಾಣ್ತೈತೆ, ಅಲ್ಲೊಂದು ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಕಾಣ್ತೈತೆ. ಹಾಂ
ಹ್ಮ್ ಅಲ್ಲಿ ಐತೆ, ಪ ಪಲ್ಕ ಐತೆ, ಮೆಂತ್ಯ ಸಬ್ಬಕ್ಸಿ ಐತೆ.
ಹಾಂ ಓಕೆ. ಯಾಕೆ ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಹಾಕೊಂಡಿದ್ರೆ? ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಸ್ವಲ್ಪ ಮಾಹಿತಿ ಕೊಡ್ರಿ.
ಅಲ್ಲಿ ನೀರು ಎಲ್ಲಿ ಹತ್ರ ಆಗುತ್ತೆ ಅಲ್ಲಿಗೆ ಹಾಕೊಂಡಿರ್ತೀವಿ.
ಹಾಂ ಹಾಂ ಹಾಂ
ಇದು ಸೊಪ್ಪು ಬೆಳೆಯೋದಕ್ಕೆ.
ಅಕ್ಕ ಹಾ ಓಕೆ ಅಣ್ಣ, ಇದು ಸ್ಟೆಪ್ ಬೈ ಸ್ಟೆಪ್ ಹಾಕಂತಿರಲ್ಲ, ಬರೀ ನೀರ್ಗೋಸ್ಕರ ಹಾಕೊಂಡಿದ್ರ ಸ್ವಲ್ಪ ಫಸಲು ಹಿಂದೆ ಮುಂದೆ ಬರ್ಲಿ ಅಂತ ಹಾಕೊಂಡಿದ್ರ?
ಹ್ಮ್ ಹಿಂದೆ ಮುಂದೆ ನೀರಿಗೆ ನೀರ್ ಹೆಂಗಾಗುತ್ತೆ ಹಂಗೆ ಹಿಂದೆ ಮುಂದೆ ನೀರ್ ಕಟ್ಟಿದಂಗೆಲ್ಲ ಸೊಪ್ಪು ಬರುತ್ತೆ.
ಸ್ವಲ್ಪ ಬರುತ್ತೆ.
ಹ್ಮ್
ಹಿಂದೆ ಮುಂದೆನೆ ಹಾಕೊಳ್ಳೋದು, ಒಂದೇ ಸರಿ ಬಂದ್ರೆ ಎಲ್ಲ ಮೇಂಟೈನ್ ಮಾಡಕ್ ಆಗತ್ತಲ್ಲ, ಅದಕ್ಕೆ ಹಿಂದೆ ಮುಂದೆ ಹಾಕೊಂಡಿದ್ವಿ.
ಹಾ ಓಕೆ. ಹಾ ಹಾ ಹಂಗಾಗಿ.
ಕೂಲಿಯರು ಸಿಗಲ್ಲ ಆ ಟೈಮ್.
ಒಂದ್ಸಲಿ ಅದು ಮಾಡಿದ್ವಿ, ಫಲಕ್ಕೆಲ್ಲ ಕೈ ಕೊಟ್ಬಿಡ್ತು.
ಹಾ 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 ಹಾ
ಈಗ ಅಲ್ಲಿ ಮೊನ್ನೆಲ್ಲ ಕುರಿ ಬಿಟ್ಟು ಮೇಯಿಸಿದ್ವಿ,
ಹಾ ಹಾ ಕುರಿ ಅದಾವ ನಿಮ್ಮವು?
ಇಲ್ಲ, ಬೇರೆ ಬೇರೆ ಬಿಡ್ಸಿದ್ವಿ.
ಬೇರೆರವು? ಹ್ಮ್ ಹ್ಮ್
ಬೇರೆಯವೆಲ್ಲ ಕುರಿ ಬಿಟ್ಟು
ಹ್ಮ್ ಹಿಂಗೆ ಹಣವು ಏನ್ ಮಾಡಕ್ಕಲ್ಲ.
ಹ್ಮ್ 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 ಈಗ ಸೊಪ್ಪು ಅಣ್ಣ ರೇಟ್ ಐತೆ ಹೆಂಗೆ ಮಾರ್ಕೆಟ್ನಾಗ?
ರೇಟ್ ಇಲ್ಲ ಈಗ, ರೇಟ್ ಇಲ್ಲ ಈಗ.
ಈಗ ರೇಟ್ ಇಲ್ಲ. ಹಾ
ಮ ಇದೇ ರೇಟ್ ಮೊದ್ಲು ಒಳ್ಳೆ ಸೀಸನ್ನಾಗಾದ್ರೆ ಐದಾರು ರೂಪಾಯಿ ಇರುತ್ತೆ, ಈಗ ಎರಡು ರೂಪಾಯಿನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ರೇಟ್ ಆಗುತ್ತೆ, ಮುಂದೆ ಆಗುತ್ತೆ, ಬೇಸಿಗೆಗೆ ಆಗುತ್ತೆ.
ಬೇಸಿಗೆಗೆ.
ನಾನು ಲೇಟಾಗಿ ಬಂದ್ವಿ.
ಈಗ ಸೂಡ್ರಿಗೆ ಬರ್ತತ್ತಲ್ಲ, ಸ್ವಲ್ಪ ಬಿಸಿಲಾದಂಗೆಲ್ಲ ಸೊಪ್ಪು ಕಡಿಮೆ ಬರೋದು.
ಹಾ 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 ಹಾ
ಇವಾಗ ಬರ್ತೈತಿ, ಈ ತಿಂಗಳು ಕಳೆದ್ರೆ ಬರಲ್ಲ ಸೊಪ್ಪು ಜಾಸ್ತಿ.
ಹಾ ಹಾ ಅದೇ ಬಿಸಿಲಿಗೆ.
ಹ್ಮ್ ಬಿಸಿಲಿಗೆ ಹುಟ್ಟೋದಿಲ್ಲ ಜಾಸ್ತಿ,
ಹಾ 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 ಓಕೆ. ಹ್ಮ್ ಅಣ್ಣ, ಮಳೆಗಾಲ, ಚಳಿಗಾಲ, ಬೇಸಿಗೆಕಾಲ ಈ ಮೂರ್ ಕಾಲದಲ್ಲ ಯಾವ ಕಾಲದಲ್ಲಿ ಸೊಪ್ಪು ಚ ಸೊಪ್ಪುಗಳು ಚೆನ್ನಾಗ್ ಬರ್ತವೆ?
ತಗಂತತೆ ಹುಟ್ಟಲ್ಲ. ಹಾ ಹಾ ಮಳೆಗಾಲದಲ್ಲೇ ಜಾಸ್ತಿ ಬರೋದು, ಚೆನ್ನಾಗ್ ಬರೋದು.
ಚೆನ್ನಾಗ್ ಚೆನ್ನಾಗ್ ಬರೋದು. ಹಾ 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 ಈ ಚಳಿಗಾಲದಲ್ಲಿ
ಈಗ ಈಗಲೂ ಬರುತ್ತೆ,
ಈ ತಿಂಗಳು
ಈಗಲೂ ಬರುತ್ತೆ, ಬಟ್ ರೇಟ್ ಇರಲ್ಲ.
ಈ ತಿಂಗಳಿಗೆ ಮುಗೀತು, ಈ ರೇಟ್ ಇರಲ್ಲ.
ಈ ತಿಂಗಳು ರೇಟ್ ಇದೆ.
ರೇಟ್ ಇರಲ್ಲ.
ಯಾಕಂದ್ರೆ ಈ ಕಡ್ಲೆ ಶೇಂಗಾ ಇರುತ್ತಲ್ಲ, ಕಡ್ಲೆ ಬುಡ್ಡು ಅವರೇ ಅದೆಲ್ಲ ಇರುತ್ತಲ್ಲ, ಅದಕ್ಕಾಗಿ ಇದು ಓಡಲ್ಲ,
ಹ್ಮ್ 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 ಹಾ ಓಡಲ್ಲ. ಓಕೆ, ನೆಕ್ಸ್ಟ್ ಮಂತ್ ಇಂದ ರೇಟ್ ಆಗುತ್ತೆ, ಸೊಪ್ಪುಗಳು ಚೆನ್ನಾಗ್ ಬರಲ್ಲ ಬಿಸಿಲಿಗೆ.
ಬರಲ್ಲ ಬರಲ್ಲ.
ಹಾ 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 ಹೌದೌದೌದು.
ಭೂಮಿ ಒಣಗುತ್ತಲ್ಲ, ಡ್ರೈ ಭಾಳ ಆಗುತ್ತೆ. ಅವಾಗ ನೀರ್ ಎಷ್ಟು ಬಿಟ್ರು ಅಂದಾರದಿಲ್ಲ.
ಓಕೆ ಅಣ್ಣ, ಈ ಹೊಲದಲ್ಲಿ ಯಾವ್ಯಾವ ಸೊಪ್ಪು ಬೆಳೆದಿದ್ದೀರಾ ನೀವು?
ಹ್ಮ್
ಯಾವ್ಯಾವ ಬೆಳಿತಿದ್ದೀರಾ?
ಈಗ ಸೊಪ್ಪು ಮೆಂತ್ಯ, ಪಲ್ಕ,
ಹಾ ಹಾ
ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು,
ಮೆಂತ್ಯ ಸೊಪ್ಪು ಬೆಳಿತೀವಿ,
ಹಾ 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 ಓಕೆ ಓಕೆ.
ಕಿರುಸಾಲೆ
ಕಿರಿಕ್ಸಾಲೆ ಸೊಪ್ಪಿನ ಏನೈತೆ ಐಟಮ್ಸ್ ಎಲ್ಲ ಬೆಳಿತೀವಿ.
ಹಾ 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 ಓಕೆ ಅಣ್ಣ, ಸೊಪ್ಪುಗಳಲ್ಲಯ್ಯ ಈಸಿ ಬೆಳೆ ಅಂತಂದ್ರೆ ಯಾವ್ದು?
ಆ
ಈಗ ಸೊಪ್ಪುಗಳಲ್ಲೇ ಇರೋದ್ರಲ್ಲಿ
ಎಲ್ಲ ತಿಂಗಳೊಳಗೆ ಬರೋದು ಇವು.
ತಿಂಗಳೊಳಗೆ ಬರೋದು, ಮೂವತ್ತು ದಿವಸ, ಇಪ್ಪತ್ತು
ಇಪ್ಪತ್ತು ದಿವಸಕ್ಕೆ ಮೆಂತ್ಯ ಬರುತ್ತೆ,
ಕಟ್ಟಿಗೆ ನೀನು
ದಿವಸಕ್ಕೆ.
ಮೆಂತ್ಯ ಬರುತ್ತೆ.
ಓಕೆ, ಪಾಲ್ಕ,
ಪಾಲಕ ಒಂದ್ ತಿಂಗಳ ಮೇಲೆ ಹತ್ತು ದಿವಸ ಆಗ್ಬೇಕು.
ತಿಂಗಳ ಮೇಲೆ ಹತ್ತು ದಿವಸ,
ಇದು ಸಬ್ಸಿಗೆ,
ಸಬ್ಬಕ್ಸಿನೂ ಒಂದುವರೆ ತಿಂಗಳು ಆಕತ್ತೆ.
ಒಂದೂವರೆ ತಿಂಗಳು ಬೇಕಿದು.
ಕೊತ್ತಂಬರಿ
ಕೊತ್ತಂಬರಿ ಈಗ ಬರೋದಿಲ್ಲ ಜಾಸ್ತಿ, ಅದು ಇಪ್ಪತ್ತೈದು ಒಂದ್ ತಿಂಗ್ಳಿಗೆ ಬರುತ್ತೆ.
ಒಂದ್ ತಿಂಗಳಿಗೆ ಬರುತ್ತೆ.
ಹ್ಮ್
ಮೆಂತೆನೇ ಇಪ್ಪತ್ತು ದಿನಕ್ಕೆ ಬಂದೋಗುತ್ತೆ, ಇಪ್ಪತ್ತು ತಿಂಗಳೊಳಗೆ ಬಂದ್ಬಿಡುತ್ತೆ.
ಹಾ ಓಕೆ.
ಇಪ್ಪತ್ತು ದಿವಸಕ್ಕೆ ಬರುತ್ತೆ ಮೆಂತ್ಯ.
ಹ್ಮ್ ಅಣ್ಣ ಇವಾಗ ಹಾ ಓಕೆ ಅಣ್ಣ, ಇವಾಗ ಈ ಸೊಪ್ಪು ಕೀಳ್ತೀರಾ, ಈಗ ನೆಕ್ಸ್ಟ್ ಸೊಪ್ಪು ಹಾಕ್ಬೇಕು ಯಾವ್ದೋ ಬೆಳೆ ನೆಕ್ಸ್ಟ್, ಇದನ್ನ ಸ್ವಲ್ಪ ಬೇಸಾಯ ಯಾವ ತರ ಮಾಡ್ತೀರಾ, ಭೂಮಿ ಯಾವ ತರ ರೆಡಿ ಮಾಡ್ತೀರಾ?
ಒಳ್ಳೆ ಮಳೆಗಾಲದ ಭಾರಿ ಚೆನ್ನಾಗ್ ಬರುತ್ತೆ. ಹಾ ಯಾ ಎಲ್ಲ ಈ ರೋಡ್ ಓಡಿಸ್ಬಿಟ್ಟು ಒಂದ್ ಸ್ವಲ್ಪ ಹಂಗೆ ಬಿಡ್ತೀವಿ ಒಣಗಕ್ಕೆ.
ಹಾ ಒಣಗಕ್ಕೆ.
ಆಮೇಲೆ ಮತ್ತೆ ಇನ್ನೊಂದ್ಸರಿ ರೋಡ್ ಓಡಿಸಿ ಬ್ಯಾ ಎತ್ತಿನ ಬೇಸಾಯ ಓಡಿಸ್ತೀವಿ.
ಓಕೆ ಅಣ್ಣ, ಮಿನಿಮಮ್ ಎಷ್ಟು ದಿವಸ ಒಣಗಿಸ್ಬೇಕು?
ಒಂದ್ ಎರಡು ತಿಂಗಳು ಒಣಗಿದ್ರೆ ಚೆನ್ನಾಗಿ ಬೆಳೆ.
ಚೆನ್ನಾಗಿ ಬೆಳೆ. ನೆಕ್ಸ್ಟ್ ಬೆಳೆಗೆ ರೋಗಗಳು
ಮತ್ತೆ ಹಿಂದೆನೆ ಹಾಕಿದ್ರೆ ಬೆಳೆ ಏರಿಕೆ ಬರಲ್ಲ, ರೋಗ ಜಾಸ್ತಿ.
ಏರಿಕೆ ಬರಲ್ಲ, ರೋಗಗಳು ಬರ್ತವೆ. ಹಾ ಹಾ ಹಾ
ಆಮೇಲೆ ಗೊಬ್ಬರ ಗೂಡು ಇರಲ್ಲಲ್ಲ,
ಹಾ
ಹೊಲ ಸ್ವಲ್ಪ ಇದ್ದಾಗ ಅದೇ ಮೇಂಟೈನ್ ಮಾಡ್ಕೊಂತಾರೆ, ಎಂಟು ದಿವಸ ತಿಂಗಳು
ಹಾ
ಹದಿನೈದು ದಿವಸ ಇಪ್ಪತ್ತು ದಿವ್ಸಕ್ಕೆ ಮಾಡ್ಕೊಂತಾರೆ.
ಹೊಲ ಸ್ವಲ್ಪ ಜಮೀನು ಇದ್ದರು.
ಹ್ಮ್ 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 ಅದೇ ಅದೇ ಅದೇ.
ಈಗ ಭಾಳ ಜಮೀನ್ ಇದ್ರೆ ಈ ಕಡೆ ಬಿಡೋದು, ಆ ಕಡೆಗೆ ಮಾಡ್ಕೊಂತೀವಿ.
ಹಾ ಅಣ್ಣ, ಇದು ಮಡಿ ಏರಿಸ್ಕೊಂಡ್ಮೇಲೆ ಹೊಡಿತೀರಾ, ಬೀಜ ಚೆಲ್ಲಿದ್ಮೇಲೆ ಹೆಂಗ್ ಇದು ಮಾಡ್ಕೊಂಡಿದ್ದು?
ಇದು ಈಗ ಮಡಿ ಕುಂಟೆ ಹೊಡಿತೀವಿ, ಕುಂಟೆ ಹೊಡೆದ್ಮೇಲೆ ನಡ ಅಂತ ಚೆಲ್ತೀವಿ.
ಹಾ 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 ಹಾ
ಆಮೇಲೆ ಒಂದ್ ನಿಮ್ಮ ಬೀಜ ಚೆಲ್ಲಿದ ಮೇಲೆ ಒಂದ್ಸರಿ ಕುಂಟೆ ಹೊಡಿತೀವಿ.
ಹ್ಮ್ ಹ್ಮ್ ಓಕೆ.
ಆ, ಅಣ್ಣ, ಈಗ ಸಬ್ಸಿಗೆ ಸೊಪ್ಪು ಬೀಜ ತರ್ತಿರಲ್ವಾ, ಎಲ್ಲಿಂದ ತರ್ತೀರಾ?
ಹ್ಮ್ ಹ್ಮ್
ಬೀಜ ಯಾವ ತರ ಬೇಕಾಗುತ್ತೆ? ಎಷ್ಟು ಗುಂಟೆ ಲೆಕ್ಕಕ್ಕೆ ತರ್ತೀರಾ ಅಥವಾ ಕೆಜಿ ಲೆಕ್ಕಕ್ಕೆ ತರ್ತೀರಾ?
ಈಗ ಸುಮ್ ಕೆಜಿ ಲೆಕ್ಕ ತರ್ತೀವಿ ನಾವು. ಈ ಕೆಜಿಗೆ ಎಷ್ಟು ಮಡಿ ಚೆಲ್ಲಿರ್ತೀವ ಆ ಲೆಕ್ಕ ಹಾಕಿ ಚೆಲ್ತೀವಿ,
ಹಾ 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 ಓಕೆ ಓಕೆ. ಚೆಲ್ಲದ ಯಾರಣ್ಣ ಬೀಜ?
ನಾವೇ ಚೆಲ್ಕೊಂತೀವಿ.
ಓಕೆ, ಯಾವ ಟೈಮಲ್ಲಿ ಯಾವ ತರ ಚೆಲ್ಬೇಕು? ದಪ್ಪ, ಸಣ್ಣ, ಮೀಡಿಯಮ್?
ಅಂದ್ರೆ ನಾವು ಈ ಒಂದು ಮಡಿ ಚೆಲ್ತೀವಲ್ಲ, ಎಷ್ಟು ಕೆಜಿ ತಂದಿರ್ತೀವಿ, ಇಷ್ಟು ಮಡಿಗೆ ಆಗುತ್ತೆ. ಹತ್ತು ಮಡಿಗೆ ಒಂದು ಆರು ಕೆಜಿ ಏಳು ಕೆಜಿ ಹಿಂಗೆ ಚೆಲ್ತೀವಿ.
ಹ್ಮ್ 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 ಈಗ ಲಾಸ್ಟ್
ಒಂದ್ಸರಿ ಈ ಸರಿ ಚೆಲ್ಲಿದ್ವ, ಇದು ಇದು ಒಂದು ಪ್ಯಾಕೆಟ್,
ಮೆಂತ್ಯ ಮೆಂತ್ಯ ಚೆಲ್ಬೇಕು.
ಹಾ
ಇವು ಅರ್ಧ ಕೆಜಿ ಇದು,
ಇದನ್ನ ಈ ಒಂದ್ ಸ್ವಲ್ಪ ಕಡಿಮೆ ಹೋಗ್ತದೆ, ಒಂದ್ ಕೆಜಿ ಹಂಗ ಹೋಗ್ತದೆ.
ಇವು ಜಾಸ್ತಿ ಹೋಗ್ತವೆ.
ಹಾ
ಅವು ಅರ್ಧ ಕೆಜಿ ಪ್ಯಾಕೆಟ್ ಅದು ಪಲ್ಕ.
ಪಲ್ಕ.
ಹ್ಮ್ ಕಡಿಮೆ ಚೆಲ್ತೀವಿ,
ಪಲಕ ಇದು ಇದು
ಆ, ಬೀಜ ದಪ್ಪ ಇರುತ್ತಲ್ಲ ಅದು?
ದಪ್ಪ ಇರುತ್ತೆ ಅದು.
ಆ, ಇದು ಸ- ಸ- ಇದು ಜೀರಿಗೆ ಇದ್ದಂಗೆ ಇರುತ್ತಲ್ಲ, ಜೀರಿಗೆ ಇದ್ದಂಗೆ ಇರುತ್ತೆ.
ಇದು ಸಣ್ಣ ಬೀಜ, ಇದು ಇದು ಸಣ್ಣದು, ಇದು ಜೀರಿಗೆ ಇದ್ದಂಗೆ ಇರುತ್ತೆ, ಸಣ್ಣ ಸ್ವಲ್ಪ ಚೆಲ್ಬೇಕು ಇವು.
ಹ್ಮ್ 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 ಹ್ಮ್
ಅದೇ ನಾವು ಚೆಲ್ತೀವಣ್ಣ, ಒಂದ್ಸರಿ ಚೆಲ್ಕೊಂಬಿಟ್ರೆ ಗೊತ್ತಾಗುತ್ತೆ.
ಆಯ್ತು, ಚೆಲ್ಲಿದ್ಮೇಲೆ ಕುಂಟೆ ಹೊಡಿತೀರಾ?
ಕುಂಟೆ ಹೊಡಿತೀವಿ, ನೀರ್ ಬಿಡ್ತೀವಿ.
ಕುಂಟೆ ಹೊಡೆದು ನೀರ್ ಬಿಡ್ತೀರಾ? ನೀರ್ ಯಾವಾಗ್ಲೂ ಇದೇ ತರ ಮಡಿ ಮಾಡ್ಕೊಂಡು ನೀರ್ ಕೊಡೋದು.
ನೀರ್ ಕೊಡೋದು ಹಂಗೆ ಕೊಡಕ್ಕೆ ಆಗಲ್ಲ.
ಓಕೆ ಅಣ್ಣ, ನೀರ್ ಕೊಟ್ಮೇಲೆ ಕರೆಕ್ಟ್ ಆಗಿ ಮೊಳಕೆ ಆಗಿ ಕ್ಲೀನಾಗಿ ಎಷ್ಟು ದಿವಸ ಕಾಣಿಸುತ್ತೆ?
ಹ್ಮ್
ಈಗ ಈ ಕಡೆ ಕಾಣ್ತಾ ಇತ್ತಲ್ಲ ಈ ಬೆಳೆ, ಹಂಗೆ ಹಂಗೆ ಎಷ್ಟು ದಿವಸ ಕಾಣಿಸುತ್ತೆ?
ಇದು ಮೂರ್ ನಾಲ್ಕು ದಿನ ಪಲಕ.
ಇದು ಮೂರ್ ದಿವ್ಸಕ್ಕೆ ಕಾಣ್ತದೆ, ಮೊಳಕೆ ಆಗುತ್ತೆ.
ಪಲ್ಕ
ಸಬ್ಬಾಕ್ಷಿ ಒಂಬತ್ತು ದಿನ ಬೇಕು,
ಒಂಬತ್ತು ಹತ್ತು ದಿವಸ ಆಗುತ್ತೆ ಇದು.
ಒಂಬತ್ತು ದಿನ.
ಕೊತ್ತಂಬರಿ ಒಂಬತ್ತು ದಿನ ಬೇಕು, ಮೆಂತ್ಯ ಮೂರ್ ದಿನಕ್ಕೆ ಬರುತ್ತೆ.
ಹಾ ಹಾ ಮೆಂತೆ ಮೂರು ದಿವಸಕ್ಕೆ ಬರುತ್ತೆ.
ಮೆಂತ್ಯ
ಮೂರ್ ದಿವ್ಸಕ್ಕೆ ಮೊಳಕೆ ಆಗ್ಬಿಡ್ತದೆ.
ಹ್ಮ್ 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 ಹ್ಮ್
ಅವು ಮೂರ್ ದಿನಕ್ಕೆ ಬಂದ್ಬಿಡ್ತವೆ. ಇವೆಲ್ಲ ಒಂಬತ್ತು ದಿನ ಆಗ್ಬೇಕು.
ಈಗ ಚೆಲ್ಲ ಮಾತ್ರ ಒಂದು ಹತ್ತು ಹನ್ನೆರಡು ದಿವಸ ಆಗುತ್ತೆ.
ಇದು ಕಿತ್ತಸಾಲೆ ಅವೆಲ್ಲ ಐದ್ ದಿನದೊಳಗೆ ಬಂದ್ಬಿಡ್ತೈತಿ, ಈಗ ಕಾಣುತ್ತೆ.
ಹ್ಮ್ ಹ್ಮ್
ಇದು ಮಾತ್ರ ಒಂಬತ್ತು ದಿನ ಆಗುತ್ತೆ. ಕೊತ್ತಂಬರಿ ಸಬ್ಬಕ್ಕಿ ಒಂಬತ್ತು ದಿನ ಆಗುತ್ತೆ.
ಒಂಬತ್ತು ಹತ್ತು ದಿವಸನೂ ಕಟ್
ಒಂಬತ್ತು ದಿವಸ ಆಗುತ್ತೆ.
ಒಂಬತ್ತು ದಿನ ಬಂದ್ಬಿಡುತ್ತೆ.
ಕಾಣುತ್ತೆ.
ಹಾಂ ಹಾಂ
ಮಳೆಗಾಲದಾಗ ಏನೈತೆ, ಜಲ್ದಿ ಕಾಣ್ತದೆ, ನೆಲ ತಂಪಿರುತ್ತಲ್ಲ.
ಹ್ಮ್ ಅಕ್ಕ, ಈ ಮೈಕ್ ಹಾಕೊಳಕ ನೀನು, ನಿಂದು ವಾಯ್ಸ್ ಚೆನ್ನಾಗ್ ಬರಲ್ಲ, ಅಂದ್ರೆ ಅರ್ಧಂಬರ್ಧ ಕೇಳುತ್ತೆ, ದೂರ ಇರುತ್ತಲ್ಲ.
ಇರ್ಲಿ ಬಿಡ್ರಿ, ಯಾವಾಗ ಮಾತಾಡ್ತೀವಿ ನಾಲ್ಕು.
ಅಲ್ಲ, ನೀವು ಮಾತಾಡ್ರಿ. ಆ, ಅಣ್ಣ, ಇವಾಗ ಪ್ರೆಸೆಂಟ್ ಇವತ್ತಿಗೆ ಎಷ್ಟು ದಿವಸ ಇದೆ ಸೊಪ್ಪು
ಅವು
ಒಂದು ತಿಂಗಳು
ಒಂದೂವರೆ ತಿಂಗಳು ಈಗ ಲಾಸ್ಟ್ ಮುಗಿಯಕ್ ಬಂದಿತ್ತಲ್ಲ, ಒಂದೂವರೆ ತಿಂಗಳು ಮುಗೀತೈತೆ.
ಮುಗಿಯಕ್ ಬಂದೈತೆ? ಈಗ ಏನ್ ಇಷ್ಟು ಕಿತ್ರೆ ಇವತ್ತೇ ಮುಗೀತು. ಹಾ ಹಾ ಓಕೆ ಅಣ್ಣ, ಇವತ್ತು ಮಾರ್ಕೆಟ್ನಾಗ ಏನ್ ರೇಟ್ ಆಯ್ತು? ನಿನ್ನೆ ಕಿತ್ಕೊಂಡು ಹೋಗಿದ್ರ?
ಹಾ ಆಗಿಕ್ಕಿದ್ವಿ ಎರಡು ರೂಪಾಯಿ.
ನಿನ್ನೆ ಹೆಂಗಾಯ್ತು ರೇಟು? ಎರಡು ರೂಪಾಯಿ.
ಹ್ಮ್
ಓಕೆ, ರೈತರಿಗೆ ನೀವು ಮಾಡಿರೋ ಖರ್ಚಿಗೆ ಒಳ್ಳಲ್ಲ, ಎಷ್ಟು ಸಿಗ್ಬೇಕು ಮಿನಿಮಮ್ ರೈತರಿಗೆ?
ಒಳ್ಳಲ್ಲ
ಒಂದ್ ಮೂರ್ ನಾಲ್ಕು ರೂಪಾಯಿ ಇದ್ರೆ, ಮೂರ್ ರೂಪಾಯಿ ಇದ್ರೆ
ಮೇಂಟೈನ್ ಆಗುತ್ತೆ.
ಮೈಕ್ ಹಾಕೊಳಕ ನೀನು.
ಅವ್ರೇ ಮಾತಾಡ್ತಾರೆ.
ಅಲ್ಲ, ಅವರು ಮಾತಾಡ್ಲಿ, ನೀನು ಮಾತಾಡ, ತಪ್ಪೇನಿಲ್ಲ. ಈಗ ಗೊತ್ತಿರೋದನ್ನ ಹೇಳ್ತೀರ ಅನುಭವವನ್ನ.
ಹಾಕಿ ಅದ್ರಾಗೇನು ತಪ್ಪೇನೈತಿ.
ಅಣ್ಣ, ಈಗ ಮಾರ್ಕೆಟಿಗೆ ತಗೊಂಡ್ ಹೋಗ್ತಿರಲ್ಲ ಬೆಳಗಿನ ಹೊತ್ತು, ಈಗ ಡೈಲಿ ನೋಡಿರ್ತಾರೆ ನೀವು ಸೊಪ್ಪು ತರ್ತೀರ, ಸೊಪ್ಪು ಕ್ವಾಲಿಟಿ ಹೆಂಗ್ ಅಂತ ಇರುತ್ತೆ.
ಹ್ಮ್ ಅದೇ ಅದೇ.
ಫಸ್ಟ್ನೇ ದಿವಸ ಆಯ್ತು, ಫಸ್ಟ್ ಟೈಮ್ ತಗೊಂಡೋದಾಗ ಸೊಪ್ಪು ಅವ್ರಿಗೆ ಯಾವ ತರ ಇರಬೇಕು, ಶಿವುಡ್ ಆಗ್ಲಿ ಅಥವಾ ಅದ್ರದ್ದು ಕ್ವಾಲಿಟಿ ಆಗ್ಲಿ ಸ್ವಲ್ಪ ಆಯ್ತು.
ಹ್ಮ್
ಕ್ವಾಲಿಟಿ ಇದೇ ತರ ಇರ್ಬೇಕು.
ಹಾ ಹಾ
ಸೀವುಡು ಸ್ವಲ್ಪ ದಪ್ಪನೇ ಇರ್ಬೇಕು, ದಪ್ಪ ಇರ್ಬೇಕು.
ದಪ್ಪನೇ ಇರ್ಬೇಕು. ಈಗ ಪ್ರೆಸೆಂಟ್ ಈಗ ಏನ್ ಕೇಳ್ತಾರೆ, ಇದು ಒಳ್ಳೆ ಕ್ವಾಲಿಟಿ,
ಒಳ್ಳೆ ಕ್ವಾಲಿಟಿ,
ಈಗ ಈಗಿರೋದು ಒಳ್ಳೆ ಕ್ವಾಲಿಟಿನೇ
top
ಒಳ್ಳೆ ಕ್ವಾಲಿಟಿ ಇದು.
ಇದು.
and top quality,
ಹ್ಮ್ ಇದು
ಹ್ಮ್ first ಕ್ವಾಲಿಟಿ
ಯಾವ ರೋಗನೂ ಇಲ್ಲ, ಎಲ್ಲೂ ಮಚ್ಚೆ ಇಲ್ಲ, ಕಲೆ ಇಲ್ಲ.
ಇದು ಹ್ಮ್ ಇಲ್ಲ ಇಲ್ಲ
ಇಲ್ಲ, ಚೆನ್ನಾಗೈತೆ,
ಹ್ಮ್ ಹಾ
ಇದು ಬೂದಿ ರೋಗ ಅಂತ ಬರುತ್ತಾನೆ ಇದು.
ಆದ್ರೆ ರೇಟ್ ಇಲ್ಲ ಅಲ್ಲ.
ಹಾ ಹಾ
ಇದು ರೋಗ ಇದು ಸದ್ಯಕ್ಕೆ ನಮ್ಮಲ್ಲ ಬಿದ್ದಿಲ್ಲ, ಈಗೆಲ್ಲ ಆಲ್ರೆಡಿ ಎಲ್ಲಾ ಕಡೆನೂ ಕಾಣಿಸ್ಕೊಂಡೈತಂತೆ.
ಬೂದಿ ರೋಗ ಅಂತ ಬ್ಯಾಸಿಗೆ ಬೀಳುತ್ತೆ.
ಈ ಬಿದ್ದಿಲ್ಲ, ಅದಕ್ಕೆ ನಾವು ಬೇಗ ಬೇಗ ಕೀಳೋಣ ಅಂತಂದು ಎಲ್ಲ ರೆಡಿ ಇದ್ ಮಾಡ್ಕೊಂತಿದೀವಿ.
ಹ್ಮ್ ಸಾಕು. ಈಗ
ಓಕೆ, ಇದು ಈ ಪ್ಲಾಟಿಗೆ ಎಷ್ಟು ಕೆಜಿ ಹಾಕಿದ್ರ ಬೀಜ?
ಒಂದು ಕೆ ಜಿ ಹಾಕಿದ್ವಿ, ಒಂದು
ಒಂದೂವರೆ ಕೆ ಜಿ ಇದು.
ಒಂದೂವರೆ ಕೆಜಿ. ಎಷ್ಟು ದಿವಸದಿಂದ ಕೀಳಕ್ ಸ್ಟಾರ್ಟ್ ಮಾಡಿದ್ರಲ್ಲ?
ಒಂದೂವರೆ ಕೆ ಜಿ. ಒಂದು ನಾಲ್ಕೈದು ದಿನದಿಂದ ಆಗಿತ್ತು.
ಯಾರ್ಯಾರು ಕೀಳ್ತೀರಾ ಸೊಪ್ಪು?
ನಾನು ನಮ್ಮ ಮನೆಯವರು.
ಓಕೆ, ಎಷ್ಟು ಗಂಟೆಗೆ ಬರ್ತೀರಾ? ಎಷ್ಟು ಗಂಟೆ ಸ್ಟಾರ್ಟ್ ಮಾಡಿ ಎಷ್ಟು ಗಂಟೆ ಡೈಲಿ ಟಾರ್ಗೆಟ್?
ನಾವು ನಾಲ್ಕು ಮೂರುವರೆ ಮೂರು ಗಂಟೆಗೆ ಬರ್ತೀವಿ.
ಹಾಂ
ಐದು ಆರು ಗಂಟೆ ತನಕ ಕಿತ್ಕೊಂಡು ಹೋಗ್ತೀವಣ್ಣ. ಒಂದು ಐನೂರು ಆರ್ನೂರು ಸೂಟ್ ಕಿತ್ಕೊಂಡು ಹೋಗ್ತೀವಿ.
ಅಕ್ಕ, ನೀವು ಎಷ್ಟು ಕೇಳ್ತೀರಾ ಈಗ? ಒಂದು ನಿಮ್ದು ಏನು ಟೈಮ್ ಇರುತ್ತೆ ಬರ್ತಿರಲ್ಲ ಮಧ್ಯಾಹ್ನ ಮೂರು ಗಂಟೆ ನಾಲ್ಕು ಗಂಟೆಗೆ, ಸಾಯಂಕಾಲ ಮನೆಗೆ ಹೋದ್ರೊಳಗೆ ಒಬ್ಬರ ಹತ್ರ ಎಷ್ಟು ಕೇಳ್ಬೋದು ಅಂತ?
ಹ್ಮ್ ನಾವು ಅದೇ ಇಬ್ಬರು ಸೇರಿ ನಾವು ಲೆಕ್ಕ ಮಾಡ್ಕೊಂಡಿಲ್ಲ. ಒಂದೇ ಇದಕ್ಕೆ ಒಂದು ಮುನ್ನೂರ ಐವತ್ತು ಹಂಗೆ ಕೀಳ್ಬೋದು, ಕೀಳ್ತೀವಿ.
ಹಾಂ ಹಾಂ
ಕೂಲಿ ಅಂತ ಮಾಡಾರ ಅವ್ರು ಏನ್ ಮಾಡ್ತಾರ ಅಷ್ಟು ಮಾಡ್ತೀವಿ,
ಮಾಡಂತಾರೆ ಮಾಡ್ತಾರೆ.
ಹೊಲದ ಮನೆ ಕೆಲಸ ನೀವು ನಿಮ್ಗೆ ಹೆಂಗ್ ಬೇಕಂಗೆ ಮಾಡ್ಕೊಂತೀರ.
ನಾವಿಬ್ಬರು ಲೆಕ್ಕ ಮಾಡ್ಕೊಳಲ್ಲ, ಮಾಡ್ಕಂತೀವಿ ನಾವು.
ಮಾಡ್ಕೊಂತೀವಿ. ಇದು ಒಂದೇ ಕೆಲಸ ಮಾಡಲ್ಲಲ್ಲ.
ಹ್ಮ್
ಅದೊಂದ್ ಸ್ವಲ್ಪ ಇದೊಂದ್ ಸ್ವಲ್ಪ ಮಾಡ್ಕಂತೀವಲ್ಲ.
ಈಗ ಕರೆಂಟ್ ಬಂದಾಗ ನೀರ್ ಕಟ್ತೀವಿ, ಆಮೇಲೆ
ಹ್ಮ್ ಹ್ಮ್ ಹ್ಮ್
ಹೊಲಕ್ಕ ನಾವಿಬ್ಬರೇ ಆದ್ರೆ ಒಂದು ಎಂಟು ಎಂಟು ಗಂಟೆಯಿಂದ ಬಂದ್ರೆ ಸಂಜೆ ನಾಲ್ಕೈದು ಗಂಟೆಗೆ ಒಂದ್ ಎಂಟು ಹತ್ತು ಗಂಟೆ ಕೊಯ್ತೀವಿ ನಾವ್ ಇಬ್ಬರೇ ಆದ್ರೆ.
ನೀರಾದ್ಮೇಲೆ ಇದನ್ನ ಕೊಳ್ತೀವಿ.
ಇಬ್ರೇ ಆದ್ರೆ.
ಇಬ್ಬರೇನೆ ಏನು ಮಾಡ್ದಂಗೆ ಇದ್ ಮಾಡಿದ್ರೆ ಏಳರಿಂದ ಎಂಟು ಗಂಟೆ ಕೊಯ್ತೀವಿ.
ಹ್ಮ್ ಹಾಂ ಓಕೆ. ಇದು ಅಕ್ಕ ಇವಾಗ ಕೀಳ್ತಾ ಇದೀರಲ್ಲ, ಆ, ಮತ್ತೆ ಇದು ಮನೆ ತಗೊಂಡೋಗಿ ಎಲ್ಲಿ ಇಟ್ಕೊಂತೀರಾ? ಆಮೇಲೆ ಯಾವ ತರ ಮೇಂಟೈನ್ ಮಾಡ್ತೀರಾ?
ಮನೆಯಲ್ಲಿ ತಗೊಂಡೋಗಿ
ಬೆಳಿಗ್ಗೆ ಮಾರ್ಕೆಟ್ಗೆ ಎಷ್ಟು ಗಂಟೆಗೆ?
ಬ ರಾತ್ರಿ ಎರಡು ಗಂಟೆಗೆ ಹೋಗುತ್ತೆ.
ತೊಳೆದು ಇದನ್ನ ತಗೊಂಡೋಗಿ ತೊಳೆದು ಆರಾಕಿ ಜೋಡಿಸಿ
ಈಗ ನೀರಾಗ ಹಾಕಿ ಅಲ್ಲಿ ಆರಾಕ್ತಿವಿ ಮನೆ ಹತ್ರ.
ಹ್ಮ್ ಹಾಂ
ಜೋಡಿಸ್ಬಿಟ್ಟು ಮತ್ತೆ ಬೆಳಗಿನ ಜಾವ ಎರಡು ಗಂಟೆ ತಗೊಂಡ್ ಹೋಗ್ತಾರೆ ಮಾರ್ಕೆಟಿಗೆ.
ಎರಡು ಗಂಟೆ ಮಾರ್ಕೆಟಿಗೆ ತಗೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಓಕೆ, ಮಾರ್ಕೆಟ್ ಯಾರು ಹೋಗ್ತಾರೆ ತಗೊಂಡು?
ನನ್ ಮಗ ಬಂದ ನೋಡಲ್ಲಿ ಅವನೇನು.
ಮಗ ಹೋಗ್ತಾನೆ.
ಹಾಂ ಓಕೆ, ಮಾರ್ಕೆಟಿಗೆ ಅವ್ರ ಮಗ ತಗೊಂಡು ಹೋಗ್ತಾರಲ್ಲ.
ಹ್ಮ್
ಹ್ಮ್ ಹ್ಮ್
ಓಕೆ, ನೆಕ್ಸ್ಟ್ ಅಕ್ಕ ಇದು ಆ, ಬೇಸಿಗೆಗೆ ಏನೇನು ಹಾಕ್ಬೋದು
ಹ್ಮ್ ಸಾಕಟ್.
ಆಗ್ತೈತ ಆಗ್ತತಣ್ಣ ಬೇಸಿಗೆಗೆ.
ಆಗುತ್ತಲ್ಲ?
ಬೇಸಿಗೆ ಆಗುತ್ತೇನ. ಹ್ಮ್ ಒಂದ್ ಟೈಮ್ ಆಗುತ್ತೆ, ಒಂದ್ ಟೈಮ್ ಆಗಿರಲ್ಲ.
ಅಕ್ಕ ಇದು ಈ ಸಬ್ಬಕ್ ಸೊಪ್ಪು ಇದು ಈಗ ಮೀಡಿಯಮ್ ಹುಟ್ಟೈತಾ ದಪ್ಪ ಹುಟ್ಟೈತಾ ಹಿಂಗೆ ಇರ್ಬೇಕಾ?
ಹಿಂಗೆ ಇರ್ಬೇಕು.
ಹಿಂಗೆ ಇರ್ಬೇಕು.
ಹ್ಮ್
ಹ್ಮ್ ಹ್ಮ್ ಹ್ಮ್ ಅಣ್ಣ ಚೆಲ್ಲುವಾಗ ಹೆಂಗ್ ಚೆಲ್ಲಿದ್ದೆ
ಅದೇ ಕೈಯಾಗೆ ತೆಳ್ಳಗೆ ಹಿಂಗೆ ಚೆಲ್.
ನೀನ್ ಅಲ್ಲ, ನಿನಗೆ ಗ- ಇದು ಹೆಂಗ್ ಬೀಳ್ತೈತೆ ಅಂತ ಗೊತ್ತಾಗುತ್ತಲ್ಲ?
ಹ್ಮ್ ಗೊತ್ತಾಗುತ್ತೆ.
ಏನು ಮಿಕ್ಸ್ ಮಾಡ್ಕೊಂಬಲ್ಲ ಅದ್ರಾಗೆ ಗೊಬ್ಬರ
ಇಲ್ಲ ಇಲ್ಲ,
ಇಲ್ಲ ಇಲ್ಲ ಇಲ್ಲ,
ಗಿಬ್ಬರ ನೀವು?
ಇದಕ್ಕೇನಲ್ಲ, ಇದಕ್ ಹಾಕಂತಾರೆ, ಕಿರುಕ್ಸಲಿಗೆ ಹಾಕಂತಾರೆ.
ಬರೀ ಬೀಜ ಚೆಲ್ಲಿ ಆಮೇಲೆ ಗೊಬ್ಬರ ಚೆಲ್.
ಹ್ಮ್ ಹ್ಮ್
ಕಿರುಕ್ಸಲ ಬೀಜಕ್ಕೆ ಹಾಕಂತಾರೆ, ಮಣ್ಣು ಏನಾರು ಮಿಕ್ಸ್ ಮಾಡ್ಕಂತಾರೆ.
ಕಿರಿಕ್ಸಲ್ಲಿ ಇದಕ್ಕೇನ್ ಹಾಕಲ್ಲ.
ಇದಕ್ಕೇನ್ ಹಾಕಲ್ಲ.
ಓಕೆ ಅಣ್ಣ, ಇದು ಬಿತ್ತದ್ಕ ಮುಂಚೆ ತಳಗೊಬ್ಬರ ಏನ್ ಹಾಕಿರ್ತೀರಿ ಅದಕ್ಕೆ?
ಇದು ಬೀಜನೇ ದಪ್ಪ.
ಗಟ್ಟಿ ಗೊಬ್ಬರ ಹಾಕ್ತಾರೆ.
ಅದೇ ಹತ್ತು ಇಪ್ಪತ್ತಾರು ಇಲ್ಲಾಂದ್ರೆ ಡಿ ಎ ಪಿನ ಯಾವ್ದಾನ ಒಂದು ಹಾಕ್ತೀವಿ.
ಹಾ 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 ಓಕೆ ಅಣ್ಣ, ನೀವು ರೈತರಿಗೆ ಮಾಡಿದ್ದಕ್ಕೆ ನೀವು ಮಾಡೋ ಪರಿಶ್ರಮಕ್ಕೆ ಲಾಸ್ ಆಗ್ಬಾರ್ದ್ರೆ ಮಿನಿಮಮ್ ಎಷ್ಟು ರೂಪಾಯಿ ಸಿಗ್ಬೇಕು ಒಂದ್ ಕಟ್ಟಿಗೆ?
ಒಂದ್ ಕಟ್ಟಿಗೆ ಐದು ರೂಪಾಯಿ ಸಿಕ್ಕರೆ ಲಾಸ್ ಏನಾಗಲ್ಲ,
ಮೂರ್ ರೂಪಾಯಿ ಎರಡೂವರೆ ಮೂರ್ ರೂಪಾಯಿನ ಸಿಕ್ಕರೆ ಒಂದು
ಎರಡೂವರೆ ಮೂರು ರೂಪಾಯಿ ಮೇಲೆ ಮಿನಿಮಮ್ ಸಿಕ್ಕರೆ ರೈತರು
ಸಿಕ್ಕರೆ
ಮಿನಿಮಮ್ ಸಿಗ್ಬೇಕು.
ಓಕೆ
ರೈತರನ್ನ ಒಂಚೂರು ಇದಾಗ್ತಾರಣ್ಣ. ಅದ್ರೊಳಗೆ ಅಂದ್ರೆ ಬಹಳ ಲಾಸ್ ಆಗುತ್ತೆ, ಲಾಸ್ ಆಗುತ್ತೆ.
ಲಾಸ್ ಆಗುತ್ತೆ. ಹ್ಮ್ ಅದ್ರಾಗೂ ಎಲ್ಲರೂ ಬರೀ ಕೂಲರ್ ರೇಟ್ ಮಾಡ್ಸಕ್ಕೆಲ್ಲ ಆಗಲ್ಲ ಇದ್ರಾಗೆ,
ಆಗಲ್ಲ,
ಇಲ್ಲ
ಎಲ್ಲ ಅವ್ರಿಗೆ ಕೊಡ್ಬೇಕಾಗುತ್ತೆ.
ಹ್ಮ್ ಅವ್ರಿಗೆ ಕೊಡ್ಬೇಕಾಗತ್ತೆ.
ಮತ್ತೆ ಎಷ್ಟು ದಿವಸಕ್ಕೊಂದ್ಸರಿ ನೀರು ಬಿಡ್ಬೇಕಣ್ಣ ಇದು?
ಏ ಮೂರ್ ದಿವಸ ನಾಲ್ಕು ದಿವಸಕ್ಕೆ ಐದ್ ದಿವ್ಸಕ್ಕೆ ಒಂದ್ಸರಿ ಬಿಡ್ಬೇಕು.
ಈಗ
ಫಸ್ಟಿಗೆ ಮೂರ್ ಸಲ ಮೂರ್ ಮೂರ್ ಸಲ ಬಿಡ್ತೀವಿ, ಎರಡು ದಿವ್ಸಕ್ಕೆ ಒಂದ್ಸರಿ.
ಹಾ ಹಾ ಹಾ
ಅವಿ ಇವಾಗ ಬಂದೆ ಕಣ ನಾನು.
ಆಮೇಲೆ ದೊಡ್ಡದಾದಂಗೆಲ್ಲ ನೀರ್ ಬೇಕೇ ಬೇಕು.
ಹ್ಮ್ ಹ್ಮ್ ಓಕೆ, ಸೊಪ್ಪು ಪೂರೈಸಿ ಮತ್ತೆ ಒಂದು ಐದು ಸರಿ ನೀರು ಕಟ್ತೀರಾ?
ಏ ಜಾಸ್ತಿ ಆಗ್ತದೆ.
ಓ ಜಾಸ್ತಿ ಹೋಗುತ್ತೆ.
ಜಾಸ್ತಿ ಆಗುತ್ತಲ್ಲ
ಹ್ಮ್.
ಹ್ಮ್ ಐದ್ ಸರಿ ಬಂದ್ರೆ ಯಾಕಣ
ಬೇಸಿಗೆ ಅಲ್ವಾ? ಹ್ಮ್
ದೊಡ್ಡದಾದಂಗೆಲ್ಲ ನೀರ್ ಜಾಸ್ತಿ ಬೇಕು.
ಹಾ ಹಾ
ಹ್ಮ್ ಕಟ್.
ಈಗ ಎಲ್ಲಿಂದ ಸಿಗ್ತಾವಣ್ಣ ಇಲ್ಲಿ ನೀರು?
ಆರುನೂರು ಎಂಟುನೂರಿಂದ ಮೇಲೆ ಒಳಗೆ ಸಿಗ್ಬೇಕು.
ಹಾಂ ಹಾಂ. ಈಗ ಇಲ್ಲಿ ಮುಂದೊಂದು ಕೆರೆ ಬರುತ್ತಲ್ಲ, ನಿಮ್ಗೆ ಇಂಪ್ರೂವ್ಮೆಂಟ್ ಆಗಲ್ವಾ?
ಇಲ್ಲ ಇಲ್ಲ, ನಾವು ಅತ್ಲ ಕೆಳಗಾಗತ್ತೆ, ಇತ್ಲಾಗ ಇತ್ಲ ಮ್ಯಾಕಿರ್ಬೇಕು ಕೆರೆ, ಹಂಗಿದ್ರೆ ಬರ್ತಾವೆ.
ಹ್ಞೂ ಹ್ಞೂ. ನಿಮ್ಗೆ ಅದರಿಂದ ಏನು ಉಪಯೋಗ ಆಗಲ್ಲ?
ಇಲ್ಲ ಇಲ್ಲ, ಇಲ್ಲ ಹಳ್ಳ ಹೋದ್ರೂ ಬರಲ್ಲ ನಮಗೆ.
ಹಾಂ ಹಾಂ ಹಾಂ.
ಈ ಕಡೆ ಸಂಗನಹಳ್ಳಿ ಕೆರೆ ತುಂಬಿದರೆ ಸಳಗು ಇತ್ಲಾಗ ಹಿಂಗೆ ಇದ್ದರೆ ಬರ್ತತೆ.
ಹ್ಞೂ ಹ್ಞೂ. ಅಲ್ಲಿ ಕಡೆ ಇದ್ರೆ ಮಾತ್ರ ಬರುತ್ತೆ.
ಏ ಅದು ನೀರು ಒಂದು ವರ್ಷ ಬಂದ ಮುಂದೆ ವರ್ಷಕ್ಕೆ ಇರಲ್ಲ ಆಗಲೇ.
ಹೌದು ಹೌದು. ಈ ಅಡಿಕೆ ಬೆಳೆ ಇಟ್ಟಾಗ ಬೇಸಿಗೆ ಕಾಲದಾಗ ಅದೊಂದು ತಲೆನೋವು ನಿಮಗೆ.
ಭಯ ಅಂದರೆ ಭಯನೇ
ಹೌದು, ಏಳೆಂಟು ವರ್ಷ ಸಾಕ್ಬಿಟ್ಟು ಆಮೇಲೆ ಹೋಗ್ಬಿಡ್ತವೆ.
ಆಗುತ್ತೆ ರೋಡ್ ರೋಡ್ಕಂದ್ರೆ.
ಅಣ್ಣ, ಇದು ಸಬ್ಸಿಗೆ ಸೊಪ್ಪು ಇದು ಕೀಳದೆ ಇದ್ರೆ ಹೂವು ಆಗುತ್ತೆ ಇದ್ರಲ್ಲೇ?
ಹ್ಞೂ
ಹ್ಞೂ ಆಗುತ್ತೆ, ಬೀಜ ಆಗ್ತತೆ.
ಆಗುತ್ತಾ? ಓಕೆ, ಇದನ್ನ ಇದನ್ನೇ ಬೀಜ ಮಾಡ್ಕೊಳ್ಲಿಕ್ಕೆ ಬರಲ್ವಾ?
ಏ ಸ್ವಲ್ಪ ಹಾಕ್ಯಂದಿರ್ತೀವಣ್ಣ, ಅದನ್ನ ಎಲ್ಲಿ ಮಾಡೋಕ್ಕಾಗಲ್ಲ.
ಬರುತ್ತೆ, ಆದರೆ ಅಷ್ಟು ಕ್ವಾಲಿಟಿ ಬರಲ್ಲ.
ಹ್ಞೂ. ಕ್ವಾಲಿಟಿ ಬರಲ್ಲ, ಅವನ್ನ ನೀವು ಮ್ಯಾನೇಜ್ ಮಾಡೋದು ಅವೆಲ್ಲ ತಲೆನೋವು.
ಮಾಡಕ್ಕೆ ನಮ್ಮ ಕೈಲಿ ಅದು ಕ್ಲೀನ್ ಮಾಡಕ್ಕೆ ಬರಲ್ಲ.
ಹ್ಞೂ ಹ್ಞೂ ಹ್ಞೂ.
ಮಾಡೋ ಮನೆಗೆ ಯಾರಾನ ವಯಸ್ಸಾದವ್ರು ಇದ್ರೆ ಮಾಡಿಕೊಡ್ತಾರೆ, ನಮ್ಮ ಕೈಲಿ ಮಾಡಕ್ಕೆ ಬರಲ್ಲ.
ಈಗ ಅಕ್ಕ, ಅದು ನೆಕ್ಸ್ಟ್ ಪಲ್ಕ ಕೀಳಕ್ ಬಂದೈತೆ ಅದು?
ಹ್ಞೂ
ಹಾಂ.
ಹಾಂ ಬಂದಂಗೆ ಇನ್ನು ಮುಂದೆ ನಾಳೆ ನಾಡ್ದ್ರೆ ಕೊಯ್ತೀವಿ.
ಹ್ಞೂ ಅಣ್ಣ, ಬಂದೈತೆ ಅದು. ಇನ್ನೇನು ಬುಧವಾರದಿಂದ ಕೀಳ್ಬೇಕು ಅದನ್ನು.
ಈಗ ಒಂದ್ಸರಿ ಪಲ್ಕ ಸೊಪ್ಪು ಹಾಕಿದ್ರೆ ಎಷ್ಟು ಸರಿ ಕಟಿಂಗ್ ಮಾಡ್ಬೋದು
ಮೂರು ಸಲ ಬರ್ತತೆ ಬಂದರೆ.
ಬಂದರೆ?
ಹ್ಞೂ ಬರಲಿಲ್ಲ ಅಂದರೆ ಒಂದೇ ಸಲಿಗೆ ಏನಾರ ರೋಗ ಬಿತ್ತು ಅಂದರೆ ಸರಿ ಬರಲ್ಲ ಅಂತ ಕಟ್ ಮಾಡಿಬಿಡ್ತೀವಿ.
ಹ್ಞೂ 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 ಹ್ಞೂ. ಪಲ್ಕ ಸೊಪ್ಪು ಒಂದ್ಸರಿ ಹಾಕಿರೋ ಒಂದು ಪ್ಲಾಟ್ನಾಗೆ ಒಂದು ಮೂರು ತಿಂಗಳು ಇರುತ್ತಲ್ಲ, ಎರಡರಿಂದ ಮೂರು ತಿಂಗಳು ಚೆನ್ನಾಗಿದ್ರೆ.
ಚೆನ್ನಾಗಿದ್ದರೆ ಎರಡು ತಿಂಗಳು ಬರ್ತತಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲ ಎರಡು ತಿಂಗಳೊಳಗೆ ಏನಾರ ರೋಗ ಕಾಣಿಸ್ಕೊಂಬಿಡ್ತಾ ಕಾಣ.
ಹ್ಞೂ ಹ್ಞೂ. ಅಣ್ಣ, ಇದಕ್ಕೆ ಈ ಸ ಈ ಸಬ್ಸಿಗೆ ಸೊಪ್ಪಿಗೆ ಯಾವ್ದಾರು ರೋಗ ಬರುತ್ತಾ?
ಈಗೇನು
ಹ್ಞೂ, ಬೂದಿ ರೋಗ ಬರುತ್ತಲ್ಲ, ಬಿಳಿ ಬೆಳ್ಳಗೆ ಬೀಳುತ್ತಲ್ಲ.
ಇದಕ್ಕೆ ಬೂದಿ ರೋಗನೇ ಜಾಸ್ತಿ ಬೀಳೋದು ಬಿಸಿಲು.
ಬೂಜಿ ರೋಗನೇ ಜಾಸ್ತಿ. ಈ ವರ್ಷ ಅಣ್ಣ ಮಳೆ ಹೆಂಗಾಗೈತೆ?
ಈಗ ಯಾವ ಒಂದು ಸ್ವಲ್ಪ ಉತ್ತಮ ಅಷ್ಟೇ. ಹೋದ ವರ್ಷ ಅಪ್ಪುಟ ಮಳೆ ಇಲ್ಲ, ಈ ವರ್ಷ ಒಂದು ಸ್ವಲ್ಪ ಉತ್ತಮ ಆಗಿತ್ತು.
ಓಕೆ, ಸದ್ಯಕ್ಕೆ ಈ ಬೇಸಿಗೆಗೆ ನೀರಿಂದ ನಿಮಗೆ ತೊಂದರೆ ಅಂದಂಗೆ ಕಾಣಲ್ಲ.
ಈಗ ಕಾಣಿಸಲ್ಲ, ಇನ್ನೊಂದು ತಿಂಗಳು ಎರಡು ತಿಂಗಳು ಏನು ತೊಂದರೆ ಇರಲ್ಲ.
ಹ್ಞೂ
ಆಮೇಲೆ ಬಿಸಿಲು ಜಾಸ್ತಿ ಆಗುತ್ತಲ್ಲ, ನೀರು ಒಂದು ಸ್ವಲ್ಪ ಭೂಮಿ ಡ್ರೈ ಆಗ್ತತಿ.
ಹ್ಞೂ ಹ್ಞೂ ಹ್ಞೂ. ಓಕೆ, ಈಗ ನೆಕ್ಸ್ಟ್ ಬೇಸಿಗೆ ನೀವು ಯಾವ ಸೊಪ್ಪು ಹಾಕಲ್ಲ?
ಇವಾಗ ಇನ್ನೊಂದು ತಿಂಗಳು ಹಾಕ್ತೀವಿ, ಈ ಮುಂದೆ ಆಲೆ ಕಡಿಮೆ ಅಂದ್ರಪ್ಪ.
ಹಾಂ, ಆಮೇಲೆ ಕಮ್ಮಿ
ನಿನ್ನೆ ಮೊನ್ನೆ ಆಲೆ ಇಪ್ಪತ್ತೈದು ಮೂ ಬಂದತ್ತೆ ಅಂದರು.
ಅಯ್ಯೋ, ನಿನ್ನೆ ಆಗೈತೆ ಬಿಡು, ನಿನ್ನೆ ನಿನ್ನೆ ಆಗಿರುತ್ತೆ.
ಅಲ್ಲ, ಆಗಿದ್ರೆ ಆಗಿರುತ್ತೆ, ಹೇಳೋಕ್ಕಾಗಲ್ಲ.
ಅದೇ ಅದೇ ಮೊದಲೆಲ್ಲ ಇಪ್ಪತ್ತು ಇಪ್ಪತ್ತೈದರ ಒಳಗಿರ್ತಿತ್ತು, ಈ ವರ್ಷ ಬಳ್ಳಾರಿ ಆದಂಗೆ
ಹ್ಞೂ ಹ್ಞೂ. ಹಾಂ
ಏ ನಿನ್ನೆ
ಆಗ್ಬಿಡ್ತತಿ.
ಅಣ್ಣ, ವರ್ಷ ವರ್ಷ ಹೋಗ್ತಾ ಹೋಗ್ತಾ
ಸಖತ್ತು ಬಿಸಿಲು.
ಹಾಂ ಜಾಸ್ತಿ ಆಗ್ತೈತಿ.
ಟೆಂಪ್ರೇಚರ್ ಜಾಸ್ತಿನೇ.
ಹ್ಞೂ
ಯಾಕೆಂತಂದ್ರೆ ಎಲ್ಲ ಕಾಡು ನಾಶ ಮಾಡ್ತಾ ಇದೀವಿ, ಬಿಲ್ಡಿಂಗ್ಗಳು ಕಟ್ಕೊಂತ ಇದೀವಿ, ಅದು ಇದು ಪ್ಲಾಸ್ಟಿಕ್ ಐಟಮು, ವೆಹಿಕಲ್ಗಳು ಜಾಸ್ತಿ.
ಅದೇ ಅದೇ ಹಂಗಾಗಿ ಎಲ್ಲ ಡ್ರೈ ಆಗ್ತೈತಿ.
ಅಣ್ಣಾರು, ಇಷ್ಟೊತ್ತವ ಈ ಸಬ್ಸಿಗೆ ಸೊಪ್ಪು ಯಾವ ಥರ ಬೆಳಿತೀರಾ, ಯಾವ ಥರ ಕೇಳ್ತೀರಾ, ಮಾರ್ಕೆಟ್ ಹೆಂಗೆ ಹೆಂಗೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ವೀಕ್ಷಕರಿಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ.
ಹಾಂ ಅದೇ ಅದೇ ಆಯ್ತು, ನಮಸ್ಕಾರ.
ನಮಸ್ಕಾರ ಅಣ್ಣಾರೇ.
ನಮಸ್ಕಾರ.